ಸಿದ್ಧಿದಾತ್ರಿ ಕಥೆಯು ದೇವತೆಗಳ ಶಕ್ತಿ ಮತ್ತು ಜ್ಞಾನವನ್ನು ಪ್ರತಿನಿಧಿಸುವ ದೇವಿಯ ಕಥೆಯಾಗಿದೆ. ಸಿದ್ಧಿದಾತ್ರಿ ದೇವಿಯು ನವರಾತ್ರಿಯ 9ನೇ ದಿನ ಪೂಜಿಸಲ್ಪಡುತ್ತಾಳೆ ಮತ್ತು ಎಲ್ಲ ಸಿದ್ಧಿಗಳನ್ನು ಒದಗಿಸುವಳು ಎಂದು ನಂಬಲಾಗಿದೆ. ಅವಳು 4 ಕೈಗಳನ್ನು ಹೊಂದಿದ್ದು ಗದೆ, ಚಕ್ರ, ಕಮಲ ಮತ್ತು ಶಂಖವನ್ನು ಹಿಡಿದಿರುತ್ತಾಳೆ. ಭಗವಾನ್ ಶಿವನಿಗೆ 8 ಶಕ್ತಿಗಳನ್ನು ನೀಡಿದವಳು ಸಿದ್ಧಿದಾತ್ರಿ ಮತ್ತು ಆಕೆಯ ಆರಾಧನೆಯಿಂದ ಭಕ್ತರಿಗೆ ಮೋಕ್ಷ ಮತ್ತು ಪರಿಪೂರ್ಣತೆ ದೊರಕುತ್ತದೆ ಎಂದು ಹೇಳಲಾಗುತ್ತದೆ. ಸಿದ್ಧಿದಾತ್ರಿಯ ದೇವಿಯ ಕತೆ ಈ ರೀತಿ ಇದೆ. ಹೆಸರಿನ ಅರ್ಥ ಸಿದ್ಧಿ ಎಂದರೆ ಬಯಕೆ ಅಥವಾ ಪರಿಪೂರ್ಣತೆ ಮತ್ತು ಧಾತ್ರಿ ಎಂದರೆ ಒದಗಿಸುವಳು ಅಥವಾ ಕೊಡುವವಳು ಎಂದರ್ಥ. ಒಟ್ಟಾಗಿ ಸಿದ್ಧಿದಾತ್ರಿ ಎಂದರೆ ಬಯಕೆಗಳನ್ನು ಅಥವಾ ಸಿದ್ಧಿಗಳನ್ನು ಒದಗಿಸುವಳು ಎಂದರ್ಥ. ಶಿವನಿಗೆ ಸಿದ್ಧಿಗಳನ್ನು ನೀಡಿದವಳು ಸಿದ್ಧಿದಾತ್ರಿ. ಹಿಂದೂ ಪುರಾಣಗಳ ಪ್ರಕಾರ ಸಿದ್ಧಿದಾತ್ರಿ ದೇವಿಯು ಭಗವಾನ್ ಶಿವನಿಗೆ ಎಲ್ಲ 8 ಅಷ್ಟಸಿದ್ಧಿಗಳನ್ನು ಅಂದರೆ ಅತಿಮಾನುಷ ಶಕ್ತಿಗಳನ್ನು ನೀಡಿದಳು. ಇದು ಶಿವನಿಗೆ ಅರ್ಧನಾರೀಶ್ವರ ಸ್ವರೂಪವನ್ನು ನೀಡಲು ಸಹಾಯ ಮಾಡಿತು ಎಂದು ಹೇಳಲಾಗುತ್ತದೆ. ನವರಾತ್ರಿಯ 9ನೇ ದಿನ. ನವರಾತ್ರಿಯ 9ನೇ ಮತ್ತು ಕೊನೆಯ ದಿನವಾದ ಮಹಾನವಮಿಯಂದು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ದೇವಿಯ ಸ್ವರೂಪ ಹೇಗಿರುತ್ತದೆ ಎಂದರೆ, ಈ ಸಿದ್ಧಿದಾತ್ರಿ ದೇವಿಯು ಪಾರ್ವತಿ ದೇವಿಯ ಮೂಲ ರೂಪವಾಗಿದ್ದು ಸಂಪೂರ್ಣವಾಗಿ ಅರಳಿದ ಕಮಲದ ಮೇಲೆ ಅಥವಾ ಸಿಂಹದ ಮೇಲೆ ಕುಳಿತಿರುತ್ತಾಳೆ. ಅವಳು ಕೆಂಪು ಬಣ್ಣದ ವಸ್ತುಗಳನ್ನು ಧರಿಸುತ್ತಾಳೆ. ಈ ಸಿದ್ಧಿದಾತ್ರಿ ದೇವಿಯ ಚಿಹ್ನೆಗಳು ಅಥವಾ ಗುರುತುಗಳು ಹೇಗಿರುತ್ತಪ್ಪ ಅಂದರೆ, 4 ಕೈಗಳನ್ನು ಹೊಂದಿರುವ ಸಿದ್ಧಿದಾತ್ರಿ ದೇವಿಯು ಒಂದು ಕೈಯಲ್ಲಿ ಗದೆ, ಇನ್ನೊಂದರಲ್ಲಿ ಚಕ್ರ, ಮೂರನೇ ಕೈಯಲ್ಲಿ ಕಮಲ ಮತ್ತು ನಾಲ್ಕನೇ ಕೈಯಲ್ಲಿ ಶಂಖವನ್ನು ಹಿಡಿದಿರುತ್ತಾಳೆ. ಈ ಸಿದ್ಧಿದಾತ್ರಿ ಪೂಜೆಯನ್ನು ಮಾಡೋದ್ರಿಂದ ನಮಗೆಲ್ಲ ಆಗುವ ಅನುಕೂಲಗಳೇನಪ್ಪ ಅಂದರೆ, ಸಿದ್ಧಿದಾತ್ರಿ ದೇವಿಯ ಆರಾಧನೆಯು ಭಕ್ತರಿಗೆ ಅದೃಷ್ಟ, ಸಂಪತ್ತು ಮತ್ತು ಮೋಕ್ಷವನ್ನು ಒದಗಿಸುತ್ತದೆ ಎಂದು ನಂಬಲಾಗಿದೆ. ಅವಳು ಸಹಸ್ರಾರು ಚಕ್ರವನ್ನು ಪ್ರಚೋದಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಇದು ಜ್ಞಾನದ ಅಂತಿಮ ಕೇಂದ್ರವಾಗಿದೆ. ಇವಳ ಆರಾಧನೆ ಮಾಡುವುದರಿಂದ ದೇವತೆಗಳು, ಗಂಧರ್ವರು, ಅಸುರರು, ಯಕ್ಷರು ಮತ್ತು ಸಿದ್ಧರು ಸೇರಿದಂತೆ ಅನೇಕ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸುತ್ತಾರೆ. ಹೀಗೆ ನವರಾತ್ರಿಯ 9ನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಅವಳು ದುರ್ಗೆಯ 9ನೇ ಅವತಾರ ಹಾಗೂ ಕೊನೆಯ ರೂಪ ಎಂದು ನಂಬಲಾಗಿದೆ. ಸಿದ್ಧಿದಾತ್ರಿ ಅಂದರೆ ಸಿದ್ಧಿಗಳನ್ನು ಕೊಡುವಳು ಎಂದರ್ಥ. ಈ ದಿನವನ್ನು ನಾವು ಮಹಾನವಮಿ ಎಂದು ಕೂಡ ಕರೆಯುತ್ತೇವೆ. ಈ ಸಿದ್ಧಿದಾತ್ರಿಯ ಬಗ್ಗೆ ಇನ್ನೂ ಅನೇಕ ಕಥೆಗಳನ್ನು ನಾವು ಕೇಳಬಹುದು. ಪುರಾಣಗಳ ಪ್ರಕಾರ ಈ ಕಥೆಯು ವಿಶ್ವದ ಸೃಷ್ಟಿಯ ಪ್ರಾರಂಭಕ್ಕೆ ಸಂಬಂಧಿಸಿದೆ ಎಂದು ಹೇಳಲಾಗುತ್ತದೆ. ವಿಶ್ವದಲ್ಲಿ ಏನೂ ಇಲ್ಲದಿದ್ದಾಗ ಕೇವಲ ಕತ್ತಲು ಆವರಿಸಿತ್ತು. ಆಗ ಆದಿ ಪರಾಶಕ್ತಿಯು ಸಿದ್ಧಿದಾತ್ರಿ ದೇವಿಯಾಗಿ ಶಕ್ತಿ, ಸಿದ್ಧಿ ಮತ್ತು ಜ್ಞಾನದ ಮೂಲವಾಗಿ ಜಗತ್ತನ್ನು ಸೃಷ್ಟಿಸಿದಳು. ದೇವಿಯು ಸೃಷ್ಟಿಯ ನಂತರ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಒಳಗೊಂಡ ತ್ರಿಮೂರ್ತಿಗಳನ್ನು ಸೃಷ್ಟಿಸಿದಳು. ಆನಂತರದಲ್ಲಿ ಸೃಷ್ಟಿ, ಪಾಲನೆ ಮತ್ತು ನಾಶದ ಜವಾಬ್ದಾರಿಯನ್ನು ಈ ಮೂವರಿಗೆ ನೀಡಿದ ನಂತರ ಅವರು ದೇವಿಯ ಆಶೀರ್ವಾದಕ್ಕಾಗಿ ತೀವ್ರ ತಪಸ್ಸು ಮಾಡಿದರು. ಅವರ ತಪಸ್ಸಿನಿಂದ ಸಂತೋಷಗೊಂಡ ದೇವಿಯು ಅವರಿಗೆ ಅಷ್ಟಸಿದ್ಧಿಗಳು ಅಂದರೆ ಅಣಿಮ, ಮಹಿಮ, ಗರಿಮ, ಲಫಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶಿತ್ವ ಜೊತೆಗೆ ಇನ್ನು 10 ಹೆಚ್ಚುವರಿ ಸಿದ್ಧಿಗಳನ್ನು ಒಟ್ಟು 18 ನೀಡಿದಳು. ಈ ಸಿದ್ಧಿಗಳ ಅನುಗ್ರಹದಿಂದ ಶಿವನು ತನ್ನದೇ ಆದ ಅರ್ಧನಾರೀಶ್ವರ ರೂಪವನ್ನು ಪಡೆದುಕೊಂಡನು. ಅರ್ಧ ಪುರುಷ ಮತ್ತು ಅರ್ಧ ಸ್ತ್ರೀ ರೂಪದ ಸಮ್ಮಿಲನ. ಈ ಸೃಷ್ಟಿಯಲ್ಲಿ ಸಕಲ ಜೀವಿಗಳು, ಅಸುರರು, ಗಂಧರ್ವರು, ದೇವತೆಗಳು ಸೇರಿದಂತೆ ಎಲ್ಲರೂ ಈ ದೇವಿಯನ್ನು ಪೂಜಿಸಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ಈ ದಿನ ಭಕ್ತಿಯಿಂದ ದೇವಿಯನ್ನು ಪೂಜಿಸುವವರಿಗೆ ಸಿದ್ಧಿದಾತ್ರಿಯು ಸಕಲ ಸಿದ್ಧಿಗಳನ್ನು ಮತ್ತು ಜ್ಞಾನವನ್ನು ಕರುಣಿಸುತ್ತಾಳೆ ಎಂದು ನಂಬಲಾಗಿದೆ. ಪೂಜೆಯು ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನ ಮತ್ತು ಸಂತೋಷವನ್ನು ತರುತ್ತದೆ. ನವಮಿ ಪೂಜೆಯಿಂದ ಕನ್ಯಾ ಪೂಜೆ ಮಾಡುವುದು ಅತ್ಯಂತ ಮಹತ್ವದ ಆಚರಣೆಯಾಗಿದೆ. ಇದರಲ್ಲಿ ಪುಟ್ಟ ಹೆಣ್ಣು ಮಕ್ಕಳನ್ನು ದೇವಿಯ ರೂಪವೆಂದು ಭಾವಿಸಿ ಪೂಜಿಸಲಾಗುತ್ತದೆ.
ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ನಮ್ಮ channel inspiring Kannada world subscribe ಮಾಡೋದನ್ನು ಮರಿಬೇಡಿ. ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕನ್ನಡ ಸಂಸ್ಕೃತಿ ಮತ್ತು ಕಥೆಗಳನ್ನು ಎಲ್ಲರಿಗೂ ತಲುಪಿಸೋಣ. ಮುಂದಿನ ವಿಡಿಯೋ ಕೂಡ ನೋಡಲು ಚಾನಲ್ನಲ್ಲಿ ಭೇಟಿ ನೀಡಿ. ಜೈ ಕನ್ನಡ.